ಶ್ರೀಶಾಯ ಗುಣರಾಶಿ ಹೃದಯಾಯ ಶುದ್ಧವಿದ್ಯಾಯ ಧ್ವಾಯ ಚ ನಮೋ ನಮಃ. ಆಪದಾಂ ಅಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಅಭ್ರಂ ಭಂಗರಹಿತಂ ಅದೃಢಂ ವಿಮಲಂ ಸದಾ ಆನಂದತೀರ್ಥಮತುಲಂ ಭಜೆ ತಾಪತ್ರಯಾಪಹಂ. ಬ್ರಹ್ಮಚರ್ಯ ಹರಿಪ್ರೀತಿಸುವಿದ್ಯಾವಾದಶಾಲಿನಃ ಇಷ್ಟದಾಂ ಕಷ್ಟಹರ್ತೃನಃ ವಿದ್ಯಾಮಾನ್ಯಾನ್ ಮುನೀನ್ ನಮಃ. ಶ್ರೀ ಗುರುಭ್ಯೋ ನಮಃ. ರಾಮೋತ್ಸವದ ಈ ಪರ್ವಕಾಲದಲ್ಲಿ ನಾವೆಲ್ಲರೂ ಕೂಡ ಆ ರಾಮದೇವರ ಅನುಗ್ರಹ ಪಡೆಯಬೇಕೆಂಬ ಉದ್ದೇಶದಿಂದ ನಾವು ಇಲ್ಲಿ ಸೇರಿದ್ದೇವೆ. ಭಗವಂತ ಬೇರೆ ಬೇರೆ ಅವತಾರಗಳಲ್ಲಿ ಬೇರೆ ಬೇರೆ ರೀತಿಯಾದಂತಹ ಕಾರ್ಯವನ್ನು ಮಾಡುವ ಮೂಲಕವಾಗಿ ಬೇರೆ ಬೇರೆ ರೀತಿಯಾದಂತಹ ಕೆಲಸವನ್ನು ಅಲ್ಲಿ ಮಾಡಿ ಜಗತ್ತಿನಲ್ಲಿರುವಂತಹ ಕಂಟಕವನ್ನೇ ಇರಬಹುದು, ಅಂದರೆ ಈ ರಾಕ್ಷಸ ಸಂಹಾರ ಇರಬಹುದು, ಅಥವಾ ಒಳ್ಳೆಯ ಜ್ಞಾನೋಪದೇಶ, ಇದೆಲ್ಲವನ್ನೂ ಕೂಡ ಭಗವಂತ ಆ ಆ ಅವತಾರಕ್ಕೆ ಅನುಸಾರವಾಗಿ ಮಾಡಿಕೊಂಡು ಹೋಗುತ್ತಾನೆ. ಅದರಲ್ಲಿ ಬರುವಂತಹ ಎರಡು ಪ್ರಸಿದ್ಧ ಅವತಾರಗಳು ರಾಮಾವತಾರ ಮತ್ತು ಕೃಷ್ಣಾವತಾರ ಎಂಬುದಾಗಿ. ಅದರಲ್ಲಿ ಮೇಲ್ನೋಟಕ್ಕೆ ನಮಗೆ ಕೆಲವೊಂದು ಕಡೆ ಎರಡು ಅವತಾರ ಬೇರೆ ಎಂದು ನಮ್ಗೆ ಕಾಣಿಸಬಹುದು, ಕೆಲವೊಂದು ಕಡೆ ಒಂದು ಅಂತ ಕಾಣುವುದು ಉಂಟು. ನೋಡಿ, ಸಾಮಾನ್ಯವಾಗಿ ರಾಮಾವತಾರ ನೋಡ್ತಾ ಹೋಗಬೇಕಾದರೆ ಎಲ್ಲವೂ ಕೂಡ ಒಂದೊಂದೇ. ಅಂದರೆ ರಾಮದೇವರಿಗೆ ತನ್ನ ತಾಯಿ ಒಬ್ಬರೇ, ಪತ್ನಿ ಒಬ್ಬಳು. ಹಿಂದಿನ ನೋಡಿದ ಹಾಗೆಯೇ ತಾಟಕೆ ದೇಹದಲ್ಲಿ ಒಬ್ಬಳೇ ಇದ್ದಳು, ಒಬ್ಬಳನ್ನು ಮಾತ್ರ ಅಲ್ಲಿ ಸಂಹಾರ ಮಾಡಿದ್ದು. ಅದೇ ನಾವು ಕೃಷ್ಣ ಅಂತ ನೋಡಬೇಕಾದರೆ ತದ್ವಿರುದ್ಧ ಅಲ್ಲಿ. ಯಾಕಂದರೆ ಇಬ್ಬರು ತಂದೆ ತಾಯಿಗಳಲ್ಲಿದ್ದಾರೆ. ಹಾಗೆಯೇ ಪತ್ನಿಯರು ಸತ್ಯಭಾಮ ಮತ್ತು ರುಕ್ಮಿಣಿ ಬಿಟ್ಟರೂ ಕೂಡ ಉಳಿದಂತಹ 6 ಜನರಿದ್ದಾರೆ. ಅಂದರೆ ಎರಡು ಅಂದರೆ ಸ್ವಲ್ಪ ಜಾಸ್ತಿ ಅಂತ ಅರ್ಥ. ಇನ್ನು ಅದೇ ರೀತಿ ಹಿಂದೆ ನೋಡಿದ ಹಾಗೆ ತಾಟಕ ಅಲ್ಲಿ ಪೂತನಿ ವಿಚಾರ ನೋಡಬೇಕಾದರೆ ಅಲ್ಲೂ ಕೂಡ ಇಬ್ಬರಿದ್ದರು. ಅಂದರೆ ಮುಂದೆ ಬರುವಂತಹ ಪ್ರತಿಯೊಬ್ಬ ರಾಕ್ಷಸರಲ್ಲೂ ಕೂಡ ಎರಡೆರಡು ಜೀವರಲ್ಲಿ ಒಟ್ಟಿಗಿರುತ್ತಾರೆ. ಹೀಗೆ ರಾಮಾವತಾರದಲ್ಲಿ ಎಲ್ಲ ಒಂದೊಂದಾದರೆ ಇದರಲ್ಲೆಲ್ಲವೂ ಕೂಡ ಎರಡೆರಡಾಗಿ ನಮಗೆ ಅಲ್ಲಿ ಕಾಣುವಂಥದ್ದು. ಅಂದರೆ ಎರಡು ಅವತಾರ ಬೇರೆ ಅಂತ ನಮಗೆ ಕಾಣಬಹುದು. ಆದರೆ ಯಾವುದೇ ಕಾರಣಕ್ಕೂ ನಾವು ರಾಮ ಬೇರೆ ಕೃಷ್ಣ ಬೇರೆ ಅಂತ ನಾವು ತಿಳ್ಕೊಳ್ಳಬಾರದು. ಇಬ್ಬರು ಒಂದೇ ನಾವು ತಿಳಿದುಕೊಳ್ಳಬೇಕು. ಯಾಕೆಂದರೆ ಮುಂದೆ ಅವರ ಪ್ರಸಂಗ ಅಷ್ಟು ಚೆನ್ನಾಗಿ ಉಂಟು. ಹಿಂದೆ ನಾವು ಆ ರಾಮಾವತಾರದ ತಾಟಕವದೇ ನೋಡಿ ಆಯಿತು. ಮುಂದೆ ಆಗುವಂತಹ ಪ್ರಸಂಗ ಸೀತೆ ವಿವಾಹ ಇರಬಹುದು, ಅಲ್ಲಿ ಧನುರ್ಭಂಗ ಇರಬಹುದು, ಅಥವಾ ಹೋಗುವಂಥ ಪ್ರಸಂಗನೂ ಇರಬಹುದು. ಎಲ್ಲವೂ ನೋಡ್ತಾ ಹೋದಾಗ ಇದಕ್ಕೂ ಕೃಷ್ಣಾವತಾರಕ್ಕೂ ತುಂಬ ಸಾಮ್ಯ ಉಂಟು ನಮಗಲ್ಲಿ ಕಾಣುತ್ತವೆ. ಅಂದರೆ ರಾಮಕೃಷ್ಣರು ಒಂದೇ ಎಂಬಂತಹ ವಿಚಾರ ನಮಗಲ್ಲಿ ಗೊತ್ತಾಗುತ್ತದೆ. ಹೇಗೆಂದರೆ ನಾವು ಹಿಂದೆ ಆ ದಶರಥನಿಂದ ವಿಶ್ವಾಮಿತ್ರರು ರಾಮನ ಕರೆದುಕೊಂಡು ಬಂದು ನಾವು ನೋಡಿದ್ದೇವೆ. ಬರಬೇಕಾದರೆ ಹೇಗೆ ನೋಡಬೇಕಾದರೆ ಅಲ್ಲಿ ಹೋಗ್ತಾ ಹೋಗ್ತಾ ಹಿಂದೆ ನೋಡಿದ ಹಾಗೆಯೇ ಅಲ್ಲಿ ಅತಿಬಲ ಮತ್ತು ಬಲ ಎಂಬಂತಹ ಎರಡು ಮಂತ್ರೋಪದೇಶವನ್ನು ವಿಶ್ವಾಮಿತ್ರರು ರಾಮದೇವರಿಗೆ ಮಾಡಿದ್ದಾರೆ. ಹಾಗೆಯೇ ಆ ತಾಟಕೆ ವಧೆ ಪ್ರಸಂಗ ಇರಬಹುದು ಅಥವಾ ಹೋಗೋದು ಪ್ರಸಂಗ ಇರಬಹುದು, ಅಲ್ಲಿ ಒಳ್ಳೆ ಒಳ್ಳೆಯ ಪಾಠವನ್ನು ಅಂದರೆ ವಿಶ್ವಾಮಿತ್ರರಿಂದಾಗಿ ಕೆಲವೊಂದು ವಿಚಾರವನ್ನು ರಾಮದೇವರು ಪಡೆದು ನಾವು ನೋಡುತ್ತೇವೆ. ನೋಡಿ, ಎಷ್ಟು ವಿಚಾರ ನೋಡಬೇಕಾದರೆ ರಾಮದೇವರು ಗುರುಕುಲವಾಸ ಮಾಡಬೇಕು ಸೂಚ್ಯವಾಗಿ ನಮಗೆ ಈ ರೀತಿ ತಿಳಿಸುತ್ತಾರೆ, ಯಜ್ಞರಕ್ಷೆ ಮಾಡುವ ಒಂದು ನಿಮಿತ್ತ. ಆದರೆ ಅಲ್ಲಿ ವಿಶ್ವಾಮಿತ್ರ ಸಂಘ ಆದ್ದರಿಂದಾಗಿ ಗುರುಗಳ ಸಂಘವಾಯಿತು, ತನ್ಮೂಲಕವಾಗಿ ಒಳ್ಳೆ ಜ್ಞಾನೋಪದೇಶ ಪಡೆದು ನಮ್ಗೆ ಕಾಣುತ್ತವೆ. ಅಂದರೆ ಒಂದು ಲೋಕಕ್ಕೆ ಒಂದು ಸಂದೇಶ ಏನೆಂದರೆ ಪ್ರತಿಯೊಬ್ಬ ವ್ಯಕ್ತಿಯಾದವನು ಗುರುಕುಲ ವಾಸವನ್ನು, ಗುರುಗಳ ಶುಶ್ರೂಷೆಯನ್ನು ಮಾಡಬೇಕೆಂಬಂತಹ ಒಂದು ಆ ಸಂದೇಶವನ್ನು ತಮ್ಮ ಕೊಟ್ಟಿದ್ದಾರೆ. ಅಂದರೆ ರಾಮದೇವರು ಗುರುಕುಲವಾಸ ಮಾಡಿದರು ಅಂತ ಕಾಣುತ್ತವೆ. ಅದೇ ರೀತಿ ಕೃಷ್ಣದೇವರು ಕೂಡ ಹಾಗೇನೆ, ಅವರೂ ಕೂಡ ಈ ಕಂಸವಧೆ ಆಯಿತು ಅಂದರೆ 7 ವರ್ಷ ಆಗಿದೆ. ಆಮೇಲೆ ಸಾಂದೀಪಿ ಋಷಿಗಳ ಮನೆಗೆ ಅವರ ಆಶ್ರಮಕ್ಕೆ ಹೋಗಿ ಅಲ್ಲಿ 64 ದಿನದಲ್ಲಿ 64 ವಿದ್ಯೆಯನ್ನು ಕಲಿತು ಆ ಕೃಷ್ಣಾವತಾರದಲ್ಲೂ ಕೂಡ ಕೃಷ್ಣದೇವರು ತಾವು ಗುರುಕುಲವಾಸ ಮಾಡಬೇಕೆಂಬಂಥ ಸಂದೇಶವನ್ನು ಕೊಟ್ಟಿದ್ದಾರೆ. ನೋಡಿ, ನಮಗೆ ಕಾಣಬಹುದು ಅಲ್ಲ, ಕೃಷ್ಣದೇವರು 64 ದಿನದಲ್ಲಿ ಗಡಿಬಿಡಿಯಲ್ಲಿ 64 ವಿದ್ಯೆಯನ್ನು ಕಲಿತು ಹೋದನ್ನು ನಾವು ಕಾಣಬಹುದು. ಅಲ್ಲೂ ಮಾತ್ರ ಅಲ್ಲ, ಇಲ್ಲೂ ಕೂಡ ಅದೇ ರೀತಿ ಗಡಿಬಿಡಿ ಉಂಟು. ಹೇಗೆ ನೋಡಬೇಕಾದರೆ ನೋಡಿ, ಒಂದು ಪಾಠ ಅಧ್ಯಯನ ಹೇಳಬೇಕಾದರೆ ಗುರುಗಳು ಕುಳಿತುಕೊಂಡು ಶಿಷ್ಯ ಕುಳಿತುಕೊಂಡು ಕೇಳಬೇಕು. ಅಲ್ಲಿ ಕೇಳಿ ಚಿಂತನೆ ಮಂಥನ ಆದ ನಂತರದಲ್ಲಿ ಅದೊಂದು ಒಳ್ಳೆಯ ಆ ಪಾಠ ಅಥವಾ ಆ ಗುರುಕುಲ ವಾಸ ನಾವು ಹೇಳಬಹುದು. ಆದರೆ ರಾಮದಾದ ಹಾಗೆ ಆಗಲೇ ಅಲ್ಲ. ಏನು ನೋಡಬೇಕಾದರೆ ವಿಶ್ವಾಮಿತ್ರ ಕರೆದುಕೊಂಡು ಹೋಗುತ್ತಾರೆ, ತಮ್ಮ ಆಶ್ರಮಕ್ಕೆ ಹೋಗುವರು, ಸಿದ್ಧಾಶ್ರಮಕ್ಕೆ ಹೋಗುವವರು. ಹೋಗುವ ಪ್ರಸಂಗದಲ್ಲಿ ಮಧ್ಯದಲ್ಲಿ ಬರುವಂತಹ ಆ ಕಾಲಕ್ಕೆ ಅನುಸಾರವಾಗಿ ಅಲ್ಲೇ ಉಪದೇಶ, ಅಲ್ಲೇ ಪಾಠ ಅವರಿಗೆ ರಾಮಂದರಿಗೆ ಆಗ್ತಾ ಉಂಟು. ಅಂದರೆ ಒಂದು ರೀತಿಯಲ್ಲಿ ಗಡಿಬಿಡಿ ಪಾಠನೇ ಅದು ಕೂಡ ಆಯಿತು. ಅಂದರೆ ಹೀಗೆ ಕೃಷ್ಣದಲ್ಲಿ ಗಡಿಬಿಡಿಯಲ್ಲಿ ಪಾಠ ಆಯಿತು, ಇಲ್ಲೂ ಕೂಡ ಹಾಗೆ. ಅಂದರೆ ಯಾಕೆ ಅಲ್ಲಿ ಈ ರೀತಿ ನೋಡಬೇಕಾದರೆ ನೋಡಿ, ಎರಡು ಅಲ್ಲಿ ವಿಚಾರ. ಒಂದು, ಜಗತ್ತಿಗೆ ಪ್ರತಿಯೊಬ್ಬ ವ್ಯಕ್ತಿಯಾದವನು ಗುರುಗಳ ಶುಶ್ರೂಷೆ ಮಾಡಿ ತನ್ಮುಖವಾಗಿ ಒಂದು ಜ್ಞಾನ ಪಡೆಬೇಕೆಂಬಂಥ ಒಂದು ಸಂದೇಶ ಕೊಡಬೇಕು. ಹಾಗೆಯೇ ತನ್ನ ಒಂದು ಆ ಅಸ್ತಿತ್ವವನ್ನು ಅಂದರೆ ತಾನು ಭಗವಂತ ಎಂಬ ಸೂಚನೆಯನ್ನು ಕೊಡಬೇಕು. ಅದಕ್ಕೋಸ್ಕರ ಒಂದು ವೇಳೆ ತಾನು ಕೂಡ ಈಗಿನ ಹಾಗೆ 12 ವರ್ಷ ಕುಳಿತುಕೊಂಡು ಹೇಳಿದರೆ ಅದು ಅವನು ಕೇವಲ ಮನುಷ್ಯನ ತಿಳಿದುಕೊಳ್ಳಬಹುದು. ಅದೇ ಒಂದು ವೇಳೆ ಅಷ್ಟು ಜಟಿತಿಯಾಗಿ ನಾವು ಅಂದರೆ ಅಷ್ಟು ಬೇಗದಲ್ಲಿ ಒಂದು ವೇಳೆ ರಾಮ ಮತ್ತು ಕೃಷ್ಣ ಇಬ್ಬರೂ ಕೂಡ ತಾವು ಅಧ್ಯಯನ ಮಾಡಿದ್ರಿಂದಾಗಿ, ಅಂದರೆ ಇವರು ಅಧ್ಯಯನ ಮಾಡಿದ್ದು ನೆಪ ಮಾತ್ರ ಹೊರತು ಸಾಕ್ಷಾತ್ ಭಗವಂತ ಮತ್ತು ಸೂಚನೆ ಕೊಡಬೇಕಿತ್ತು. ಅದಕ್ಕೋಸ್ಕರ ಆ ಕೃಷ್ಣಾವತಾರದಾಗಬೇಕಾದ್ರೆ 64 ದಿನದಲ್ಲಿ 64 ವಿದ್ಯೆ ಕಲಿತು ಬಿಟ್ಟರು. ಇಲ್ಲಾಗಬೇಕಾದ್ರೆ ಹೋಗ್ತಾ ಹೋಗ್ತಾ ವಿದ್ಯೆ ಕಲಿತಾರೆ. ಹೀಗೆ ಇಂಥ ಒಂದು ಎರಡು ವಿಚಾರ ತಿಳಿಸಬೇಕಿತ್ತು. ಅದಕ್ಕೋಸ್ಕರ ಭಗವಂತ ಈ ರೀತಿಯಾದಂಥ ಒಂದು ಕಾರ್ಯವನ್ನು ಮಾಡುತ್ತಾನೆ. ಹೀಗೆ ಆ ಗುರುಕುಲವಾಸ ಮಾಡಬೇಕೆಂಬ ಒಂದು ಸೂಚನೆ ಮಾಡಿ ಮುಂದೆ ಅಲ್ಲಿಂದ ಹೋಗುವಂಥ ಪ್ರಸಂಗ ವಿಶ್ವಾಮಿತ್ರ ಕರೆದುಕೊಂಡು ನೇರವಾಗಿ ಹೋಗುತ್ತಾರೆ. ಹೋಗೋದ ಪ್ರಸಂಗದಲ್ಲಿ ಅಹಲ್ಯ ಪ್ರಸಂಗ ಉಂಟು, ಅದನ್ನು ಮುಂದೆ ನೋಡುವ. ಇನ್ನು ಮುಂದೆ ಹೋಗಬೇಕಾದ್ರೆ ಅಲ್ಲಿ ಆ ಸಮಯಕ್ಕೆ ಜನಕರಾದ ತಾನು ಮಿಥಿಲಾಪಟ್ಟಣದಲ್ಲಿ ಒಂದು ಸಂದೇಶವನ್ನು ಕಳಿಸುತ್ತಾನೆ. ಏನೆಂದರೆ ಸೀತೆಯ ಸ್ವಯಂವರದ ಆ ಪ್ರಸಂಗ, ಆ ಸ್ವಯಂವರದ ಒಂದು ವಾರ್ತೆಯನ್ನು ಎಲ್ಲ ಕಡೆ ಕಳಿಸುತ್ತಾನೆ. ಸ್ವಯಂವರ ಏರ್ಪಾಟಾಗಿದೆ, ಎಲ್ಲರೂ ಕೂಡ ಬಂದು ಅಲ್ಲಿ ತಮ್ಮ ತಮ್ಮ ಆ ಶಕ್ತಿ ಪ್ರದರ್ಶನ ಮಾಡಿ ಸೀತೆಯನ್ನು ಪಡೆಯಬೇಕೆಂಬಂತಹ ಒಂದು ಆ ವಾರ್ತೆಯನ್ನು ಕಳಿಸುತ್ತಾನೆ. ಆ ವಿಚಾರ ವಿಶ್ವಾಮಿತ್ರರು ಕೂಡ ಬೀಳುತ್ತವೆ. ಕೊನೆಗೆ ಅವರು ತಮ್ಮ ಪ್ರಯಾಣವನ್ನು ನೇರವಾಗಿ ಮಿಥಿಲಾಪಟ್ಟಣಕ್ಕೆ ಕರೆದುಕೊಂಡು ಹೋಗುತ್ತಾರೆ. ಹೋಗಬೇಕಾದರೆ ಅಲ್ಲಿಯ ಪ್ರಸಂಗ ತುಂಬ ಚೆನ್ನಾಗುಂಟು. ಏನೆಂದರೆ ನೋಡಿ, ಆ ರಾಮದೇವರು ವಿಶ್ವಾಮಿತ್ರನ ಅನುಸರಿಸಿಕೊಂಡು ಹೋದದ್ದು. ಇಲ್ಲಿ ಒಂದು ವಿಚಾರ ನೋಡಬೇಕಾದರೆ ನೋಡಿ, ರಾಮದೇವರು ಬಂದದ್ದು ಯಜ್ಞ ರಕ್ಷಣೆ ಆಗಿ, ಅಂದರೆ ರಾಮದೇವರು ಬಂದದ್ದು ಗುರುಕುಲ ವಾಸಕ್ಕೆ. ಆದರೆ ಕಾರ್ಯ ನೋಡಬೇಕು, ಅದರ ಫಲಿತಾಂಶ ನೋಡಬೇಕಾದರೆ ಮುಂದಾಗುವಂಥದ್ದು ವಿವಾಹ. ಅಂದರೆ ನಾವು ಗುರುಕುಲಕ್ಕೆ ನಾವು ನಮ್ಮ ಮಕ್ಕಳನ್ನ ಕಳಿಸಬೇಕು. ಕಳಿಸಿದಾಗ ನಮಗೆ ಚಿಂತನೆ ಇರುತ್ತೆ, ಚಿಂತೆ ಇರುತ್ತೆ. ಏನು ನೋಡಬೇಕಾದ್ರೆ, ಅಲ್ಲ ಅವರು ವಯಸ್ಸು ಮೀರುತ್ತವೆ, ವಯಸ್ಸು ಮೀರಿದ ಮೇಲೆ ವಿವಾಹವಾಗುವುದಿಲ್ಲ ಎಂಬಂಥ ಒಂದು ಚಿಂತನೆಗೆ ಇರಬಹುದು. ಒಂದು ವೇಳೆ ನಾವು ಗುರುಕುಲವಾಸ ಕಳಿಸಬೇಕಾದರೆ ಈ ಚಿಂತನೆ ನಾವು ಮಾಡಬೇಕು. ಏನೆಂದರೆ ರಾಮದೇವರು ಕೂಡ ತಾವು ವಿಶ್ವಾಮಿತ್ರ ಮೂಲಕವಾಗಿ ಗುರುಕುಲವಾಸ ಮಾಡಿದ್ದಾರೆ. ಫಲಿತಾಂಶ ನೋಡಬೇಕಾದರೆ ಒಳ್ಳೆಯ ಅಧ್ಯಯನ ಆಯಿತು. ಆಮೇಲೆ ಆ ವಿವಾಹದ ಒಂದು ಪ್ರಸಂಗ ಒಳ್ಳೆಯ ಸೀತೆಯ ಜೊತೆಗೆ ಲಗ್ನವೂ ಆಯಿತು. ಅಂದರೆ ಒಳ್ಳೆಯ ವಧು ಜೊತೆಗೆ ಮದುವೆ ಆಯ್ತು ಎಂಬ ವಿಚಾರ ನಾವು ನೋಡುತ್ತೇವೆ. ಈ ಚಿಂತನೆ ನಾವು ಮಾಡಿದಾಗ ನಾವು ಕೂಡ ನಮ್ಮ ಮಕ್ಕಳನ್ನು ನಾವು ವಿದ್ಯಾಪೀಠ ಕಳಿಸಿದಾಗ ಈ ಚಿಂತನೆ ನಾವು ಮಾಡಬೇಕು. ಆವಾಗ ಅದರ ಫಲಿತಾಂಶ ಅಂದರೆ ಅಧ್ಯಯನ ಮಾಡಿ ತಾನು ಜೀವನಕ್ಕೆ ಒಂದು ದಾರಿ ಆಯಿತು. ಹಾಗೆಯೇ ಮುಖ್ಯವಾಗಿ ಬೇಕಾಗಿರುವಂಥದ್ದು ವಿವಾಹ, ಅದು ಕೂಡ ಅಲ್ಲಿ ಆಗುತ್ತವೆ. ಅದರಿಂದಾಗಿ ಗುರುಕುಲ ವಾಸ ಮಾಡಿದರೆ ವಿವಾಹ ಆಗುವುದಿಲ್ಲ ಎಂಬ ಚಿಂತನೆ ಮಾಡಬಾರ್ದು. ಅಂದರೆ ನಾವು ಮಕ್ಕಳನ್ನು ನಾವು ಮಠಕ್ಕೆ ಹಾಕಿ ಅಲ್ಲಿರುವಂಥ ಗುರುಕುಲಕ್ಕೆ ಹಾಕಿ ನಾವು ಅವರಿಗೆ ವಿದ್ಯಾಭ್ಯಾಸ ಕೊಡಬೇಕು. ಕೊಟ್ಟಾಗ ಮಾತ್ರ ಅವರಿಗೆ ಅವರು ತಮ್ಮ ಜೀವನದಲ್ಲಿ ಒಳ್ಳೆ ನಡಲಿಕ್ಕೂ ಸಾಧನೆ ಒಳ್ಳೆ ಆಗುತ್ತವೆ. ಹಾಗೆಯೇ ಇನ್ನೊಂದು ದಾರಿಯೂ ಕೂಡ ಅವರಿಗೆ ಸುಗಮವಾಗಿ ಆಗುತ್ತವೆ. ಹೀಗೆ ಈ ವಿಚಾರವನ್ನು ಈ ಸೂಕ್ಷ್ಮವಾಗಿ ನಮಗೆ ತಿಳಿಸಿದ್ದಾರೆ. ಸರಿ, ಅಲ್ಲಿ ನೇರವಾಗಿ ರಾಮದೇವರು ಮಿಥಿಲಾಪೇಟೆಗೆ ಬರುತ್ತಾರೆ. ಅಲ್ಲಿ ಹಿಂದೆ ಆ ಸ್ವಯಂವರ ವಿಚಾರ ಹೇಳಬೇಕಾದರೆ ಜನಕರ ತಾನು ಆ ವಾರ್ತೆಯನ್ನು ಕಳಿಸಿದ ತಕ್ಷಣದಲ್ಲಿ ಬೇರೆ ಬೇರೆ ಕಡೆಯಿಂದ ಬೇರೆ ಬೇರೆ ರಾಜರು ಬರುತ್ತಾರೆ. ಎಷ್ಟೆಂದರೆ ಲಂಕೆದ ರಾವಣನು ಕೂಡ ಅಲ್ಲಿ ಬಂದಿರುತ್ತಾನೆ. ಯಾಕೆಂದರೆ ಆ ಸೀತೆ ಅಷ್ಟು ಸುರದ್ರೂಪಿಯಾಗಿರುತ್ತಾಳೆ. ಅದರಿಂದಾಗಿ ಅಂತಹ ರೂಪವುಳ್ಳಂತಹ ಆ ಸೀತೆಯನ್ನು ಪಡೆಯಬೇಕೆಂಬ ಇಚ್ಛೆ ಎಲ್ಲರೂ ಕೂಡ ಬಂದಿರುತ್ತಾರೆ. ರಾವಣನು ಬಂದಿರುತ್ತಾನೆ. ಆದರೆ ವಿಚಾರ ನೋಡಬೇಕಾದರೆ ಅಲ್ಲಿ ಒಂದು ಪಣ ಉಂಟು. ಏನೆಂದರೆ ಆ ಶಿವಧನುಸ್ಸನ್ನು ಯಾರು ಹೆದೆಗೆ ಏರಿಸುತ್ತಾರೋ ಅವನಿಗೆ ಮಾತ್ರ ಸೀತೆ ಸಿಗುವುದು ಎಂಬಂತಹ ಒಂದು ಆ ಜನಕರಾಜನ ಒಂದು ಆ ಸಮಯದಲ್ಲಿ ಒಂದು ಷರತ್ತಿರುತ್ತವೆ. ಅದನ್ನಾಗಿ ಬಂದಂತಹ ಪ್ರತಿಯೊಬ್ಬರು ಕೂಡ ಅಲ್ಲಿ ಸೋತು ಹೋಗುತ್ತಾರೆ. ಎಷ್ಟೆಂದರೆ ರಾವಣನು ಕೂಡ ತಾನು ಎತ್ತಲಿಕ್ಕೆ ಹೋಗುತ್ತಾನೆ. ಎತ್ತೊಂದು ಪ್ರಸಂಗದಲ್ಲಿ ಅವನಿಗೆ ತಲೆ ತಿರುಗಿ ಕಣ್ಣು ಮಂಜಾಗಿ ಅಲ್ಲೇ ತಿರುಗಿ ಬಿದ್ದು ಬಿಡುತ್ತಾನೆ. ಅಂದರೆ ಆ ಧನುಸ್ಸಿಗೆ ಅಷ್ಟು ಸಾಮರ್ಥ್ಯ ಇತ್ತು. ಯಾಕೆಂದರೆ ಅದಕ್ಕೊಂದು ಕಾರಣ ಉಂಟು. ಏನೆಂದರೆ ಜನಕರಾಜ ಹಿಂದೆ ಎರಡು ವರವನ್ನು ಪಡೆದಿದ್ದಾನೆ. ಒಂದು ವರ, ತಾನು ಶಿವನನ್ನು ತಪಸ್ಸು ಮಾಡಿ ಆ ಧನುಸ್ಸನ್ನು ಪಡೆಯುತ್ತಾನೆ. ಯಾಕೆಂದರೆ ಅದನ್ನು ಪಣಕ್ಕೆ ಇಟ್ಟು ಒಳ್ಳೆಯ ವರವನ್ನು ಹುಡುಕಬೇಕೆಂಬ ಉದ್ದೇಶದಿಂದಾಗಿ. ಇನ್ನೊಂದು ವಿಚಾರ ಏನು ಅಲ್ಲಿ ಸೀತೆ ಬೇರೆ ಯಾರೂ ಅಲ್ಲ, ಅವಳು ಸಾಕ್ಷಾತ್ ಲಕ್ಷ್ಮೀದೇವಿ. ಅವಳನ್ನು ಪಡೆಯಬೇಕು ಹೇಳಿದರೆ ಭಗವಂತನೇ ಬರಬೇಕು. ಅಂದರೆ ಭಗವಂತ ಮಾತ್ರ ಒಂದು ಮಾಡುವಂಥ ಕೆಲಸ ಅಲ್ಲಿ ಆಗಬೇಕು. ಅಂದರೆ ನೋಡಿ, ಲೋಕದಲ್ಲಿ ಉತ್ತಮರೊಂದು ಒಂದು ಒಂದು ಹಂತ ಇರುವಂಥದ್ದು ಆ ರುದ್ರದೇವರ ಎಂಬಂತ ಕಾರಣ ಇರುತ್ತವೆ. ಅದರಿಂದಾಗಿ ರುದ್ರದೇವರ ಆ ಧನುಸ್ಸನ್ನು ಇಟ್ಟಾಗ ಅವರಕ್ಕಿಂತ ಮೇಲರು ಮಾತ್ರ ಅದನ್ನು ತುಂಡು ಮಾಡಲಿಕ್ಕೆ ಸಾಧ್ಯ. ಅದರಿಂದಾಗಿ ಅಂದರೆ ಹೆದೆಗೆ ಸಾಧ್ಯ. ಅದರಿಂದಾಗಿ ಅದಕ್ಕೋಸ್ಕರನೇ ಜನಕರಾಜ ಶಿವನನ್ನು ಕುರಿತು ತಪಸ್ಸು ಮಾಡಿ ಆ ಬಿಲ್ಲನ್ನು ಪಡೆಯುತ್ತಾನೆ. ಅದು ರುದ್ರದೇವ ಕೈಯಲ್ಲಿರುವಂತಹ ಆ ಪಿನಾಕ ಎಂಬಂತಹ ಧನುಸ್ಸು ಅದರ ಒಂದು ಅಂಶದಲ್ಲಿ ಬಂದು ಕುಳಿತು ಇಲ್ಲಿ ಬಂದಿರುತ್ತವೆ. ಆ ಧನುಸ್ಸನ್ನು ಹಿಡಿದುಕೊಂಡು ತಾನು ಪಣಕ್ಕಿಡುತ್ತಾನೆ. ತನ್ಮೂಲಕವಾಗಿ ಅವಳನ್ನು ಯಾರು ಅದನ್ನು ಯಾರು ಎತ್ತುತ್ತಾರೋ ಅವರಿಗೆ ಸೀತೆಯಿಂದ ಅಲ್ಲಿ ಪ್ರತಿಜ್ಞೆ ಉಂಟು. ಇನ್ನೊಂದು ವಿಚಾರ ನೋಡಬೇಕಾದರೆ ನೋಡಿ, ಅಲ್ಲಿ ಮತ್ತೊಂದು ಮಾಡಬಹುದು. ಏನೆಂದರೆ ಬಂದಂತಹ ಆ ದುಷ್ಟ ರಾವಣಾದಿಗಳು ಸೀತೆಯನ್ನು ಅಪಹರಿಸಿಕೊಂಡು ಹೋಗ್ಬೋದಲ್ಲ ಎಂಬಂತ ಒಂದು ಪ್ರಶ್ನೆಯಲ್ಲಿ ಬರಬಹುದು. ಆದರೆ ಅದಕ್ಕೂ ಕೂಡ ಜನಕರಾಜ ಮೊದಲೇ ಅದಕ್ಕೆ ಉಪಾಯ ಮಾಡಿದ್ದಾನೆ. ಏನೆಂದರೆ ತಾನು ಮೊದಲೇ ಮತ್ತೊಮ್ಮೆ ತಪಸ್ಸು ಮಾಡಿ ಬ್ರಹ್ಮದೇವರ ಕುರಿತು ತಪಸ್ಸು ಮಾಡಿ ಅವರಿಂದ ವರ ಪಡೆದಿದ್ದಾನೆ. ಏನೆಂದರೆ ತನ್ನ ಮಗಳನ್ನು ಯಾರೂ ಕೂಡ ಅಪಹರಿಸಿಕೊಂಡು ಹೋಗಬಾರದು, ಆ ಪಣವನ್ನು ಯಾರು ಗೆಲ್ಲುತ್ತಾ ಅದನ್ನು ಯಾರು ಪಡೆಯುತ್ತಾರೋ ಅವರು ಮಾತ್ರ ಸೀತೆಯನ್ನು ಪಡೆಯಬೇಕೆಂಬಂತ ಒಂದು ಆ ವರವನ್ನು ಕೇಳಿದಿಂದಾಗಿ ಆ ಬಂದಂತಹ ರಾವಣಾದಿಗಳು ಅವಳನ್ನು ಅಪಹರಿಸಲು ಕೂಡ ಆಗಲಿಲ್ಲ. ಅದರಿಂದಾಗಿ ಶಿವಧನುಸ್ಸನ್ನು ಯಾರು ಎದೆಯೇರಿಸುತ್ತಾರೋ ಅವರಿಗೆ ಮಾತ್ರ ಸೀತೆ ಎಂಬಂತಹ ಆ ಒಂದು ವಿಚಾರ ಅದು ಗಟ್ಟಿಯಾಗಿ ನಿಲ್ಲಕ್ಕಾಯಿತು. ಅಂದರೆ ನಾವು ತಪಸ್ಸು ಮಾಡಬೇಕು. ಅಂದರೆ ಒಬ್ಬ ತಂದೆಯ ತಪಸ್ಸು ಮಾಡಬೇಕಾದರೆ ತನ್ನ ಮಗ ಉದ್ದೇಶ ತಪಸ್ಸು ಹೇಗೆ ಮಾಡಬೇಕಾದ್ರೆ ಹಿಂದೆ ನಾವು ಒಂದು ನೋಡಿದ್ದೇವೆ. ಏನೆಂದರೆ ಆ ತಾಟಕ ವಿಚಾರ ನೋಡಬೇಕಾದರೆ ಗುರುಗಳು ಹೇಳಿದ ಹಾಗೆಯೇ ನಿನ್ನೆ ಅವಳ ಒಂದು ಉದ್ದೇಶವಾಗಿ ಆ ಸುಕೇತು ಎಂಬುವನು ತಾನು ಒಂದು ಆಶ್ಚರ್ಯ ಮಾಡಿದ್ದ. ಏನೆಂದರೆ 10,000 ಆನೆಯ ಬಲಬೇಕೆಂಬಂತಹ ಈ ರೀತಿ ನಾವು ತಪಸ್ಸು ಮಾಡಬಾರದು. ಈ ರೀತಿ ಮಾಡಿದರೆ ಅವಳ ರೀತಿ ಪರಿಸ್ಥಿತಿ ಆಗುತ್ತವೆ. ಅದೇ ನಾವು ಒಂದು ವೇಳೆ ಜನಕರಾಜನ ಹಾಗೆ ಅಂದರೆ ತನ್ನ ಮಗಳನ್ನು ಯಾರೂ ಕೂಡ ಅಪಹರಿಸಿಕೊಂಡು ಹೋಗಬಾರದು, ಒಳ್ಳೆಯ ಯೋಗ್ಯ ವರನಿಗೆ ಸಿಗಬೇಕೆಂಬಂತ ನಾವು ತಪಸ್ಸು ಮಾಡಿದಾಗ ಆವಾಗ ಅದರಿಂದಾಗಿ ಒಳ್ಳೆಯ ಅಂದರೆ ಆ ಸೀತೆಗೆ ಹೇಗೆ ಭಗವಂತ ಸಿಕ್ಕಿದನೋ ಅಂದರೆ ರಾಮದೇವ ಸಿಕ್ಕಿದರೋ ಹಾಗೆಯೇ ನಮ್ಮ ಆ ಮಕ್ಕಳಿಗೂ ಕೂಡ ನಮ್ಮ ಆ ಮಗಳಿಗೂ ಕೂಡ ಅದೇ ರೀತಿಯಂಥ ವರವನ್ನು ಪಡೆಯುವುದೆಂಬಂಥ ವಿಚಾರ ನಮಗೆ ಇಲ್ಲಿ ತಿಳಿಯುತ್ತವೆ. ಅದರಿಂದಾಗಿ ಈ ರೀತಿಯಾಗಿ ಜನಕರಾಜ ತಾನು ತಪಸ್ಸು ಮಾಡಿ ಆ ವರ ಪಡೆದಿರುತ್ತಾನೆ. ಅದರಿಂದಾಗಿ ಯಾರೂ ಕೂಡ ಅಪಹರಿಸಿಕೆ ಆಗಲಿಲ್ಲ. ಕೊನೆಗೆ ಬಂದಂತಹ ಪ್ರತಿಯೊಬ್ಬರಾದರೂ ಎಲ್ಲರೂ ಕೂಡ ಸೋತು ಹೋಗುತ್ತಾರೆ. ಕೊನೆಗೆ ಮರುದಿನ ಅಂದರೆ ಒಂದು ದಿನದಲ್ಲಿ ಪೂರ್ತಿ ಮುಗ್ದಾಯಿತು, ಯಾರೂ ಕೂಡ ಧನಸ್ಸನ್ನು ಎತ್ತಲಿಕ್ಕಾಗಲಿಲ್ಲ. ಮರುದಿನ ವಿಶ್ವಾಮಿತ್ರರು ರಾಮದೇವರನ್ನು ಕರೆದುಕೊಂಡು ಬರುತ್ತಾರೆ. ಅಲ್ಲಿ ಬಂದು ಆ ಶಿವಧನಸ್ಸನ್ನು ಎತ್ತಲಿಕ್ಕೆ ರಾಮದೇವರಿಗೆ ಹೇಳುತ್ತಾರೆ. ಏನೆಂದರೆ ಆ ವಿಶ್ವಾಮಿತ್ರ ಹೇಳುವಂತಹ ಮಾತು, ನೋಡು ರಾಮ, ಅಲ್ಲಿ ಶಿವಧನಸ್ಸು ಉಂಟು, ಅದನ್ನು ನೀನು ಎತ್ತಿ ಹೆದೆ ಏರಿಸಿ ಅಂದರೆ ಅದರ ಅಂದರೆ ಆ ಹಗ್ಗವನ್ನು ನೀನು ಜೋಡಿಸಬೇಕು. ಇದು ಆ ಪಣ ಅಲ್ಲಿರುವಂಥದ್ದು ಒಂದು ಪಣ ಎಂಬ ವಿಚಾರ ಹೇಳುತ್ತಾರೆ. ಆಯ್ತಂದು ಹೇಳಿ ರಾಮದೇವರು ಅದೇ ರೀತಿ ಹೋಗಿ ನಿರಾಜಲವಾಗಿ ಆ ಧನುಸ್ಸನ್ನು ಎತ್ತುತ್ತಾರೆ. ನೋಡಿ, ಆ ಧನುಸ್ಸು ಸಾಮರ್ಥ್ಯ ಬೇಕಾದರೆ ಅಲ್ಲಿ ಜನಕರಿಗೆ ಸಿಕ್ಕಿದಂತಹ ಆ ಧನುಸ್ಸು ಅದು ಬೇರೆ ಯಾರನ್ನು ಕೂಡ ಎತ್ತಲಿಕ್ಕೆ ಆಗುವುದಿಲ್ಲ. ಯಾಕೆಂದರೆ ಆ ಧನುಸ್ಸನ್ನು ಕೊಡಬೇಕಾದರೆ ರುದ್ರದೇವರೇ ಒಂದು ವರವನ್ನು ಕೊಟ್ಟು ಇನ್ನೊಂದು ವರ ಕೊಟ್ಟಿರುತ್ತಾರೆ. ಏನೆಂದರೆ, ಈ ಧನುಸ್ಸನ್ನು ನಾನು ನನ್ನಿಂದ ವರ ಪಡೆದಂತಹ 5,000 ಸೇವಕರು ಎತ್ತಿಕೊಂಡು ಹೋಗುತ್ತಾರೆ. ಅದು ಕೂಡ ಒಂದು ಬಂಡಿಯಲ್ಲಿ, ಅವರಿಗೆ ಎತ್ತಲಿಕ್ಕೆ ಆಗುವುದಿಲ್ಲ. ಮತ್ತು ಕೂಡ ಆ ಬಂಡಿ ಕೂಡ ಮುರಿಯಬಹುದು. ಅದಕ್ಕೋಸ್ಕರ ಬಂಡಿಗೂ ಕೂಡ ನನ್ನ ವರ ಉಂಟು. ಹೀಗೆ ಇಷ್ಟು ಒಂದು ತಾನು ವರವನ್ನು ಕೊಡುವ ಮೂಲಕವಾಗಿ ಜನಕರಾಜನಿಗೆ ಇಷ್ಟು ವಿಚಾರ ಹೇಳಿರುತ್ತಾನೆ. ಅದರಿಂದಾಗಿ ಪ್ರತಿನಿತ್ಯವೂ ಕೂಡ ಆ ಸ್ವಯಂವರಕ್ಕೆ ಆ ಧನುಸ್ಸು ಬರಬೇಕಾದರೆ ಒಂದು ಉತ್ಸವನೇ, ಅಂದರೆ ಆ ಧನು ಉತ್ಸವ. ಯಾಕೆಂದರೆ ಅದನ್ನು ಎಳೆದುಕೊಂಡು ಬರುವುದೇ ಒಂದು ಸೊಗಸಾದಂತಹ ಆ ಸಂದರ್ಭ. ಹೀಗೆ 5,000 ಮಂದಿ ಅದು ಎಳೆದುಕೊಂಡು ಬಂದು ಅಲ್ಲಿ ಇಟ್ಟಿರುತ್ತಾರೆ. ಹೀಗೆ ಅಂಥ ಧನುಸ್ಸನ್ನು ಎತ್ತಬೇಕು. ಆದರೆ ರಾಮದೇವರು ಬಂದು ಲೀಲಾಜಾಲವಾಗಿ ಎಡಕೈಯಲ್ಲದನ್ನು ಎತ್ತಿ ಬಿಡುತ್ತಾರೆ. ಯಾಕಂದರೆ ರಾಮದೇವರು ಬೇರೆ ಯಾರೂ ಅಲ್ಲ, ರುದ್ರದೇವಕ್ಕಿಂತಲೂ ಉತ್ತಮವಾದವರು ಆ ಭಗವಂತ. ಅದರಿಂದಾಗಿ ಭಗವಂತನ ಅವತಾರನೇ ಈ ರಾಮದೇವರು. ಅದರಿಂದಾಗಿ ಅಂತಹ ರಾಮದೇವರು ನೇರವಾಗಿ ಅದನ್ನು ಎಡಗೈಲಿ ಎತ್ತುತ್ತಾರೆ. ವಿಶ್ವಾಮಿತ್ರ ಹೇಳ್ತಾರೆ ಅದರ ಹಗ್ಗ ಜೋಡಿಸಬೇಕೆಂಬುದಾಗಿ. ಹಾಗೆ ಅವರು ಅದನ್ನು ಸ್ವಲ್ಪ ಬಗ್ಗಿಸಿ ಜೋಡಿಸಲಿಕ್ಕೆ ಹೋಗುತ್ತಾರೆ. ನೋಡಿ, ಅಲ್ಲಿ ಆಗುವ ಪ್ರಸಂಗ ನೋಡಬೇಕಾದ್ರೆ ಸ್ವಲ್ಪ ಎಳೆದದ್ದು ಮಾತ್ರ ಆ ಧನುಸ್ಸೇ ಮುರಿದು ಹೋಯಿತು. ಅಂದರೆ ಮತ್ತೆ ನೋಡಬೇಕಾದ್ರೆ ಅಲ್ಲಿ ನೋಡಿ, ಆ ಶಿವಧನುಸ್ಸನ್ನು ಎತ್ತಿದರೆ ಶಿವನ ಸಮಾನ ಅಂತ ಆಗಬಹುದು, ಅದನ್ನು ಮುರಿದರೆ ಅವರಿಗೂ ಉತ್ತಮ ಎಂಬಂಥ ವಿಚಾರ ನಮಗೆ ಗೊತ್ತಾಗುತ್ತವೆ. ಅದಕ್ಕೋಸ್ಕರ ಆ ರಾಮದೇವರು ಆ ಧನುಸ್ಸನ್ನು ತುಂಡು ಮಾಡಿಬಿಡುತ್ತಾರೆ. ಹೀಗೆ ನೋಡಿ, ಇಷ್ಟ ಆದಾಗ ಅಲ್ಲಿ ಆದಂತಹ ವಿಚಾರ ಮುಗಿದು ಅಂದರೆ ರಾಮದೇವರು ಸುಮ್ಮನೆ ಇರಬಹುದಿತ್ತು. ಆದರೆ ಅವರ ಮುಂದಿನ ಒಂದು ಆ ಸನ್ನಿವೇಶ ಹೇಗೆ ನೋಡಬೇಕಾದ್ರೆ ನೋಡಿ, ವಿಶ್ವಾಮಿತ್ರ ಹೇಳಿದ್ದು ಜೋಡಿಸಬೇಕು ಎಂಬುದಾಗಿ. ರಾಮದೇವರು ಏನು ಮಾಡ್ತಾರೆ ಜೋಡಿಸಕ್ಕೆ ಹೋಗಬೇಕು, ತುಂಡಾಗಿ ಹೋಗುತ್ತವೆ. ಆಗ ರಾಮದೇವರ ಪ್ರತಿಕ್ರಿಯೆ ನೋಡಬೇಕಾದ್ರೆ ಸೀತೆ ಸಿಕ್ಕಿದೆ ಎಂಬಂತ ಒಂದು ಸಂತೋಷ ಇರಬೇಕಿತ್ತು. ಆದರೆ ಹಾಗೆ ಆಗುವುದಿಲ್ಲ. ಮತ್ತೆ ನೋಡಬೇಕಾದ್ರೆ ಅವರು ಯಾವ ತುಂಡಾಯಿತೋ ಅಲ್ಲೇ ಧನುಸ್ಸು ಬಿಟ್ಟು ವಿಶ್ವಾಮಿತ್ರ ಮುಖವನ್ನು ನೋಡುತ್ತಾರೆ. ಯಾಕೆಂದರೆ ಅಲ್ಲಿ ಒಂದು ತನ್ನ ಗುರುಗಳು ಹೇಳಿದಂತಹ ಮಾತು ನಾನು ಮಾಡ್ಲಿಕ್ಕೆ ಆಗಲಿಲ್ಲ ಎಂಬಂತ ಒಂದು ಅವರಿಗೆ ದೋಷ, ಅಂದರೆ ದೋಷ ಇದನ್ನು ನೋಡಿಕೊಳ್ಳುತ್ತಾರೆ. ಯಾಕೆಂದರೆ ನೋಡಿ, ವಿಶ್ವಾಮಿತ್ರ ಹೇಳಿದ್ದು ಜೋಡಿಸಬೇಕೆಂಬುದಾಗಿ, ಆದರೆ ಮುರಿದೇ ಹೋಯಿತು. ಅಂದರೆ ಒಂದು ರೀತಿ ಬೇಜಾರಿನಲ್ಲಿ ಅವರು ಆ ವಿಶ್ವಾಮಿತ್ರ ಮುಖವನ್ನು ನೋಡುತ್ತಾರೆ. ಹೀಗೆ ಆ ರಾಮದೇವರು ಆ ಸನ್ನಿವೇಶ ತುಂಬ ಚೆನ್ನಾಗಿ ಅದನ್ನು ಮಾಡುತ್ತಾರೆ. ಈ ರೀತಿಯಾಗಿ ಆ ಧನು ಭಂಗವಾಯಿತು. ಮುಂದೆ ಸೀತೆಯ ವಿವಾಹದ ಪ್ರಸಂಗ ನೋಡಿ, ಇಲ್ಲಿ ವಿಚಾರ ನೋಡಬೇಕಾದರೆ ರಾಮಾವತಾರದಲ್ಲಿ ರಾಮದೇವರು ತಾವು ಆ ಶಿವನಿಂದ ಬಂದಂತಹ ಧನುಸ್ಸನ್ನು, ಜನಕರಿಗೆ ಸಿಕ್ಕಿದಂತಹ ಧನುಸ್ಸನ್ನು ತಾವು ಭಂಗ ಮಾಡಿ ನಾನು ಸರ್ವೋತ್ತಮ ವಿಚಾರವನ್ನು ತಿಳಿಸಿದ್ದಾರೆ. ಈ ಸನ್ನಿವೇಶ ಇದೇ ರೀತಿಯಾಗಿ ಮತ್ತೊಮ್ಮೆ ಆಗುವಂಥದ್ದು ಕೃಷ್ಣಾವತಾರದಲ್ಲಿ. ಅಲ್ಲಿ ಎಲ್ಲಿ ನೋಡಬೇಕಾದರೆ ಕಂಸ ಕೃಷ್ಣನ ಸಂಹಾರ ಮಾಡೋಕೆಂಬ ಉದ್ದೇಶದಿಂದಾಗಿ ಬೇರೆ ಬೇರೆ ರಾಷ್ಟ್ರನ ಕಳಿಸುತ್ತಾನೆ. ಎಲ್ಲರೂ ಕೂಡ ಹೇಗೆ ಅಗ್ನಿಗೆ ಒಂದು ಕೀಟ ಬಂದು ಬೀಳ್ತಾ ಇರುತ್ತೋ, ಬಿದ್ದಾಗ ಆ ಕೀಟ ಹೇಗೆ ನಾಶವಾಗ್ತಾ ಹೋಯ್ತೋ, ಕೀಟಗಳು ಹೇಗೆ ನಾಶವಾಯಿತೋ, ಪಕ್ಕದಲ್ಲೂ ಕೂಡ ಕೃಷ್ಣನ ಸಂಹಾರ ಮಾಡಕ್ಕೆ ಬಂದಂತಹ ಪ್ರತಿಯೊಬ್ಬ ರಾಕ್ಷಸರು ಕೂಡ ಸಂಹಾರ ಆಗ್ತಾ ಹೋಗ್ತಾರೆ. ಕೊನೆಯಲ್ಲಿ ಕಂಸ ತಾನು ಯೋಚನೆ ಮಾಡಿ, ಸರಿ ಹಾಗಾದರೆ ಕೃಷ್ಣ ಈಗ ವೃಂದಾವನದಲ್ಲಿ ಇದ್ದಾನೆ, ಅವನ ಕರೆಸಬೇಕೆಂಬ ತೀರ್ಮಾನಿಸಿ ಅಕ್ರೂರನ ಮೂಲಕವಾಗಿ ಕರೆಸಿ ಅಲ್ಲಿ ಒಂದು ಉತ್ಸವ ಮಾಡಬೇಕು. ಯಾಕೆಂದರೆ ನೇರವಾಗಿ ಕರೆದರೆ ಬರುವುದಿಲ್ಲ. ಅದಕ್ಕೋಸ್ಕರ ಕಂಸವನ್ನು ವಿಚಾರ ಮಾಡುತ್ತಾನೆ. ತನ್ನಲ್ಲಿದ್ದಂತಹ ಆ ರುದ್ರವನ್ನು ಪಡೆದಂತಹ ಧನುಸ್ಸನ್ನು ತಾನು ಮತ್ತೊಮ್ಮೆ ಇಡುತ್ತಾನೆ. ಅಂದರೆ ಹಿಂದೆ ಒಮ್ಮೆ ಭಂಗವಾಗಿತ್ತು ಆ ಧನುಸ್ಸು, ಹಾಗಿದ್ದರೂ ಕೂಡ ಅಂದರೆ ಆ ಧನುಸ್ಸು ಯಾವತ್ತೂ ಶಿವ ರುದ್ರದೇವರ ಕೈಯಲ್ಲೇ ಇರುವಂತಹ ಧನಸ್ಸು ಅದು. ಅದನ್ನಾಗಿ ಒಂದು ಅಂಶದಿಂದಾಗಿ ಜನಕನಿಗೆ ಕೊಟ್ಟಿದ್ರು, ಅದು ಮುರಿದು ಹೋಯಿತು. ಮತ್ತೊಮ್ಮೆ ಆ ಕಂಸ ಕೇಳಿದ ಕೊನೆಗೆ ಆ ಕಂಸನಿಗೋಸ್ಕರ ಆ ಮತ್ತೊಮ್ಮೆ ಧನುಸ್ಸನ್ನು ಒಂದು ಅಂಶದಿಂದ ಮತ್ತೊಮ್ಮೆ ರುದ್ರರು ಕೊಟ್ಟಿರುತ್ತಾರೆ. ಹೀಗೆ ಆ ಧನುಸ್ಸಿನ ಒಂದು ಉತ್ಸವವನ್ನು ತೀರ್ಮಾನಿಸಿ ಕಂಸ ತಾನು ಆ ಉತ್ಸವವನ್ನು ಏರ್ಪಾಡು ಮಾಡುತ್ತಾನೆ. ಅಲ್ಲಿಗೆ ಕೃಷ್ಣನ ಆಹ್ವಾನ ಮಾಡುತ್ತಾನೆ. ನೋಡಿ, ಅಲ್ಲೂ ಕೂಡ ಕೃಷ್ಣ ಬಂದು ಮಾಡುವುದೇನು ನೋಡಬೇಕಾದರೆ, ಹೇಗೆ ಆ ಜನಕರಾದ ಸ್ವಯಂವರದಲ್ಲಿ ಬಂದು ಮೊದಲು ಮಾಡುವ ಕೆಲಸನೇ ಆ ಶಿವಧನುಸ್ಸು ಭಂಗವನ್ನು ಮಾಡಿತ್ತು. ಪ್ರಕೃತದಲ್ಲೂ ಕೂಡ ಕೃಷ್ಣಾವತಾರದಲ್ಲೂ ಕೂಡ ಹಾಗೇನೆ. ಅಂದರೆ ಆ ಕೃಷ್ಣ ನೇರವಾಗಿ ಮಥುರೆಗೆ ಬಂದು ಅಲ್ಲಿ ಬಂದು ಆ ಧನುಸ್ಸನ್ನು ಭಂಗ ಮಾಡಿದ ನಂತರದಲ್ಲಿ ಅಂದರೆ ಕಂಸನಿಗೆ ಸೂಚನೆ ಕೊಡಬೇಕು. ಏನೆಂದರೆ ನಿನಗೆ ನೀನು ಮಾಡುವಂಥ ಉತ್ಸವ ಏನು ನೋಡಬೇಕು, ಧನುಸ್ಸಿನ ಉತ್ಸವ ನೀನು ಅಂದರೆ ಅದು ಉತ್ತಮ ಎಂಬುದಾಗಿ ನೀನು ಮಾಡ್ತಿದ್ದಿ, ಆದರೆ ಅದು ತಪ್ಪು ಎಂಬುದನ್ನು ಸೂಚಿಸಬೇಕು. ಹಾಗೆಯೇ ತನ್ನ ಮುಂದಿನ ಮರಣ ಬರುತ್ತೆ ಎಂಬ ಸೂಚನೆ ಮಾಡೋಕ್ಕೋಸ್ಕರನೇ ಪ್ರಾರಂಭದಲ್ಲಿ ಬಂದು ಆ ಕೃಷ್ಣದೇವರು ಆ ಧನುಸ್ಸನ್ನು ತುಂಡು ಮಾಡಿ ಅದರಿಂದಲೇ ಅಲ್ಲಿರುವಂಥ ಸೈನಿಕರನ್ನು ಸಂಹಾರ ಮಾಡುತ್ತಾ ವಿಚಾರ ಹೇಳುತ್ತಾರೆ. ಅಂದರೆ ಹೇಗೆ ರಾಮಾವತಾರದಲ್ಲಿ ಶಿವಧನುಸ್ಸು ಭಂಗವಾಯಿತೋ ಅದೇ ರೀತಿಯಾಗಿ ಕೃಷ್ಣಾವತಾರದಲ್ಲೂ ಕೂಡ ಧನುಸ್ಸು ಭಂಗ ಆಗುತ್ತೆ. ಅಂದರೆ ಏನಂತ ನೋಡಬೇಕಾದರೆ ರಾಮದೇವರು ಮಾಡಿದಂಥ ಪ್ರತಿಯೊಂದು ಕಾರ್ಯವನ್ನು ಕೂಡ ಕೃಷ್ಣದೇವರು ಅಲ್ಲಲ್ಲಿ ಮಾಡ್ತಾ ಬರ್ತಾರೆ. ಅಂದರೆ ರಾಮ ಬೇರೆ ಅಲ್ಲ, ಕೃಷ್ಣ ರಾಮ ಬೇರೆ ಕೃಷ್ಣ ಬೇರೆ ಅಲ್ಲ ಎಂಬಂಥ ಚಿಂತನೆ ನಾವು ಮಾಡಬಾರ್ದು. ಇಬ್ಬರು ಒಂದೇ ಚಿಂತನೆ ಮಾಡಬೇಕೆಂಬ ಉದ್ದೇಶದಿಂದಾಗಿ ಎರಡರಲ್ಲೂ ಕೂಡ ಒಂದೇ ರೀತಿಯಂಥ ಕಾರ್ಯವನ್ನು ಭಗವಂತನಲ್ಲಿ ಮಾಡಿಕೊಂಡು ಹೋಗುತ್ತಾನೆ. ಹೀಗೆ ಶಿವಧನುಸ್ಸು ಭಂಗ ಆಯಿತು. ಮುಂದೆ ರಾಮದೇವರ ಜೊತೆಗೆ ಆ ಸೀತೆಯ ವಿವಾಹ ಪ್ರಸಂಗ. ಅಲ್ಲಿ ಜನಕರಾದ ತಾನು ತುಂಬ ಸಂತೋಷಗೊಂಡು ಆ ತನ್ನ ಮಗಳನ್ನು ಸೀತೆಯನ್ನು ಕೊಟ್ಟು ಬಿಡುತ್ತಾನೆ. ಅಂದರೆ ಒಂದು ಕನ್ಯೆ ಜೊತೆಗೆ ರಾಮದೇವರಿಗೆ ವಿವಾಹವಾಯಿತು. ಮುಂದೆ ಇಡೀ ಅಂದರೆ ಸುಮಾರು ರಾಮದೇವರು ಈ ಭೂಲೋಕದಲ್ಲಿ 11 ವರ್ಷ ಅವರು ತಾವು ರಾಜ್ಯವನ್ನು 11,000 ವರ್ಷ ರಾಜ್ಯವನ್ನು ಆಳುತ್ತಾರೆ. ಆದರೆ ಒಬ್ಬಳೇ ಪತ್ನಿ ಸೀತೆ ಮಾತ್ರ. ಅದೇ ರೀತಿ ನಾವು ಕೃಷ್ಣನಾಥ ನೋಡಬೇಕಾದ್ರೆ ತದ್ ವಿರುದ್ಧ. ಯಾಕೆಂದರೆ ನೋಡಿ, ಪ್ರಾರಂಭದಲ್ಲಿ ರುಕ್ಮಿಣಿ ಜೊತೆಗೆ ವಿವಾಹ, ಸತ್ಯಭಾಮೆ, ಹಾಗೆಯೇ ಷಣ್ಮಹಿಷರು, ಇಷ್ಟು ಮಾತ್ರ ಅಲ್ಲ, ಮತ್ತೆ ಪುನಃ 16,100 ಮಂದಿ ಮತ್ತೆ ಪುನಃ ಕನ್ಯೆ ಜೊತೆಗೆ ವಿವಾಹ. ಅಂದರೆ ಇಷ್ಟು ಕನ್ಯೆಯರ ವಿವಾಹವಾಯಿತು. ಅಂದರೆ ಪರಸ್ಪರ ವಿರುದ್ಧನ್ನು ಕಾಣಬಹುದು. ಆದರೆ ಇಲ್ಲೂ ಕೂಡ ಚಿಂತನೆ ಉಂಟು. ಏನು ನೋಡಬೇಕಾದರೆ ನೋಡಿ, ಆ ರಾಮಾವತಾರದಲ್ಲಿ ಲಕ್ಷ್ಮೀದೇವಿ ಸೀತೆಯಾಗಿ ಬಂದಿದ್ದಳು, ಆಯ್ತು ಅಲ್ಲಿಗೆ. ಆದರೆ ಕೃಷ್ಣನಲ್ಲಿ ನೋಡಬೇಕಾದರೆ ಲಕ್ಷ್ಮೀದೇವಿ ಕೇವಲ ರುಕ್ಮಿಣಿಯಾಗಿ ಬರಲಿಲ್ಲ, ಸತ್ಯಭಾಮ ರೂಪದಲ್ಲೂ ಕೂಡ ಬಂದಿದ್ದಾಳೆ. ಇಷ್ಟು ಮಾತ್ರ ಅಲ್ಲ, ಮತ್ತೆ ಪುನಃ ಷಣ್ಮಹಿಷರು ಹಾಗೆಯೇ 16,100 ಮಂದಿ ಆ ಅಷ್ಟು ಕನ್ಯೆಯರಲ್ಲೂ ಕೂಡ ಲಕ್ಷ್ಮೀದೇವಿಯ ಅಂಶ ಇತ್ತು. ಅಂದರೆ ಭಗವಂತನಿಗೆ ಒಬ್ಬಳೇ ಪತ್ನಿ, ಅದು ಯಾರು ನೋಡಬೇಕಾದ್ರೆ ಸೀತೆ, ಲಕ್ಷ್ಮೀದೇವಿ ಮಾತ್ರ. ಅದರಿಂದಾಗಿ ಪ್ರತಿಯೊಂದು ಅವತಾರದಲ್ಲೂ ಕೂಡ ಭಗವಂತ ನೋಡಿ ಎಷ್ಟು ಹೇಳಬೇಕಾದರೆ ಕೃಷ್ಣಾವತಾರದಲ್ಲಿ ಭಗವಂತ ವೇಣುವನ್ನು ಅಂದರೆ ಕೊಳಲನ್ನು ನುಡಿಸುತ್ತಾನೆ. ಆ ಸಮಯದಲ್ಲಿ ಭಗವಂತ ಮಾಡುವಂತಹ ಪ್ರತಿಯೊಂದು ವಸ್ತುವಿನಲ್ಲೂ ಕೂಡ ಲಕ್ಷ್ಮೀ ಸನ್ನಿಧಾನ ಬರಬೇಕು. ಅದಕ್ಕೋಸ್ಕರ ಯಾವಾಗ ಕೃಷ್ಣ ಆ ವೇಣುವನ್ನು ನುಡಿಸುತ್ತಾನೋ ಆವಾಗ ಆ ಸಮಯದಲ್ಲಿ ಆ ರಂಧ್ರದಲ್ಲಿ ಬಂದು ಲಕ್ಷ್ಮೀ ಕುಳಿತುಕೊಳ್ಳುತ್ತೆ ಎಂಬ ವಿಚಾರವನ್ನು ಭಾಗವತ ತಿಳಿಸುತ್ತವೆ. ಅದರಿಂದಾಗಿ ಭಗವಂತ ಪ್ರತಿಯೊಂದು ವಸ್ತುವನ್ನು ಮುಟ್ಟಬೇಕಾದ್ರೂ ಕೂಡ ಅಲ್ಲಿ ಲಕ್ಷ್ಮೀ ಸನ್ನಿಧಾನ ಇದ್ದರೆ ಮಾತ್ರ ಮುಟ್ಟುವಂಥದ್ದು. ಅದರಿಂದಾಗಿ ನೋಡಿ, ಹಾಗಾದರೆ 16,108 ಜನ ಆ ಪತ್ನಿಯನ್ನು ಮುಟ್ಟಬೇಕು ಹೇಳಿದರೆ ಅಲ್ಲಿ ಲಕ್ಷ್ಮೀ ಸನ್ನಿಧಾನ ಇಲ್ಲದಿದ್ದರೆ ಹೇಳಿದರೆ ಭಗವಂತ ಮುಟ್ಟಲಿಕ್ಕೆ ಸಾಧ್ಯವೇ ಇಲ್ಲ. ಅದರಿಂದಾಗಿ ನಾವು ಮೇಲ್ನೋಟಕ್ಕೆ ನಮಗೆ 16,108 ಜನ ಪತ್ನಿಯನ್ನು ನಾವು ನೋಡಬಹುದು. ಆದರೆ ಅಲ್ಲಿ ಭಗವಂತ ತಾನು ಚಿಂತನೆ ಮಾಡೋದು ಕೇವಲ ಲಕ್ಷ್ಮೀದೇವಿಯನ್ನು ಮಾತ್ರ. ಅದರಿಂದಾಗಿ ಅಲ್ಲಿ ನಾವು ಚಿಂತನೆ ಮಾಡಬೇಕಾದ್ರೆ ನಾವು ಕೂಡ 16,108 ಜನ ಪತ್ನಿಯರಂತಲ್ಲ, ಒಬ್ಬಳೇ ಪತ್ನಿ, ಅದು ಲಕ್ಷ್ಮೀದೇವಿ ಮಾತ್ರ. ಅವರಲ್ಲ ಅಷ್ಟರಲ್ಲೂ ಕೂಡ ಲಕ್ಷ್ಮೀ ಸನ್ನಿಧಾನ ನಾವು ಅಲ್ಲಿ ಚಿಂತನೆ ಮಾಡಬೇಕು. ಹೀಗೆ ಮುಖ್ಯವಾಗಿ ಇಬ್ಬರಲ್ಲಿ ಸತ್ಯಭಾಮ ಮತ್ತು ರುಕ್ಮಿಣಿ ಆಗಬೇಕಾದ್ರೆ ಲಕ್ಷ್ಮೀದೇವಿ ಬಂದದ್ದು. ಉಳಿದವರಲ್ಲಿ ಸನ್ನಿಧಾನ ನಾವು ಚಿಂತನೆ ಮಾಡಿದಾಗ ಆವಾಗ ಎರಡು ಕೂಡ ಸಾಮ್ಯವಾಯಿತು. ಮೇಲ್ನೋಟಕ್ಕೆ ಬೇರೆ ಬೇರೆ ಇದ್ದರೂ ಕೂಡ ರಾಮದೇವರಲ್ಲಿ ಒಬ್ಬಳೇ ಪತ್ನಿ, ಇಲ್ಲಾಗಬೇಕಾದರೆ 108 ಸಾವಿರಾರು ಪತ್ನಿ ನಾವು ನೋಡ್ಬೋದು. ಆದರೆ ಮೇಲ್ನೋಟಕ್ಕೆ ಹಾಗೆ ನೋಡೋದು, ಆಧ್ಯಾತ್ಮ ನೋಡಬೇಕಾದರೆ ಇಲ್ಲೂ ಕೂಡ ಒಂದೇ ಪತ್ನಿ, ಇಲ್ಲೂ ಕೂಡ ಒಂದೇ ಪತ್ನಿ. ಅದರಿಂದಾಗಿ ಈ ಎರಡು ಅವತಾರ ಕೂಡ ಸಾಮ್ಯ ಅಂತ ನಾವು ಚಿಂತನೆ ಮಾಡಬಹುದು ಎಂಬ ವಿಚಾರವನ್ನು ಹೇಳ್ತಾ ಮುಂದೆ ಈ ರೀತಿಯಾಗಿ ಅಲ್ಲಿ ರಾಮದೇವರು ತಾವೇ ಒಂದು ವಿಶ್ವಾಮಿತ್ರನ ಮೂಲಕವಾಗಿ ಅರಸಿಕೊಂಡು ಬಂದು ಇಲ್ಲಿ ವಿವಾಹವಾಗುತ್ತಾರೆ. ನೋಡಿ, ಇಲ್ಲಿ ಒಂದು ರೀತಿ ಆದರೆ ಕೃಷ್ಣಾವತಾರ ತದ್ವಿರುದ್ಧ ಏನು ನೋಡಬೇಕಾದರೆ ಅಷ್ಟೂ ಜನ 16,108 ಪತ್ನಿಯರು ಕೂಡ ಕೃಷ್ಣನನ್ನು ಅರಸಿಕೊಂಡು ಬರುವಂಥದ್ದು. ಯಾಕೆ ನೋಡಬೇಕಾದರೆ ಪ್ರಾರಂಭದಲ್ಲಿ ರುಕ್ಮಿಣಿ ದೇವಿ ಇರಬಹುದು. ಅವಳಾಗಬೇಕಾದರೆ ತಾನೇ ಪತ್ರನ ಬರೆದು ನೀನು ವಿವಾಹ ಆಗಬೇಕೆಂಬಂತಹ ಒಂದು ಕೋರಿಕೆಯನ್ನು ಸ್ವತಃ ಲಕ್ಷ್ಮೀದೇವಿ ರುಕ್ಮಿಣಿ ಇಡುತ್ತಾಳೆ. ಇನ್ನು ಸತ್ಯಭಾಮ ವಿಚಾರದಲ್ಲೂ ಕೂಡ ಹಾಗೇನೆ, ಅವನು ಬಯಸ್ಕೊಂಡು ಹೋದದ್ದು ಅಲ್ವೇ ಅಲ್ಲ, ಆ ಒಂದು ಮನೆಯ ಉದ್ದೇಶವಾಗಿ ಹೋದದ್ದು. ಆದರೆ ಸಿಕ್ಕಿದ್ದು ಒಂದು ಆ ಜಾಂಬವಂತಿ, ಹಾಗೇನೆ ಈ ಸತ್ಯಭಾಮೆ. ಹೀಗೆ ಒಂದಲ್ಲ ಒಂದು ಪ್ರಸಂಗ ನೋಡಬೇಕಾದ್ರೆ ಮುಂದೆ ಕೂಡ ನರಕಾಸುರನ ಸಂಹಾರ ಪ್ರಸಂಗದಲ್ಲೂ ಕೂಡ ಹಾಗೇನೆ, ಅಲ್ಲೂ ಕೂಡ ಸಂಹಾರ ಮಾಡಿದ್ದಾನೆ. ಆದರೆ ಅಷ್ಟು ಜನ ಕನ್ಯೆಯರು ತಮಗೆ ಯಾರು ಗತಿಲ್ಲ ಅಂತಾಗುತ್ತೆ. ಕೊನೆಗೆ ಅವರೇ ಆರಿಸಿಕೊಂಡು ಕೃಷ್ಣ ಬೇಕೆಂಬ ಆರಿಸಿಕೊಂಡು ಬರುತ್ತಾರೆ. ಅದರಿಂದಾಗಿ ಭಗವಂತ ಕೃಷ್ಣಾವತಾರವಾಗಬೇಕಾದ್ರೆ ತಾನು ಹುಡುಕಿಕೊಂಡು ಹೋದದ್ದು ಅಲ್ವೇ ಅಲ್ಲ, ಅಷ್ಟು ಜನನು ಕೂಡ ಹುಡುಕಿಕೊಂಡು ಬಂದದ್ದು. ಇಲ್ಲಾಗಬೇಕಾದ್ರೆ ಭಗವಂತ ತಾನೇ ಹುಡುಕಿಕೊಂಡು ಹೋದದ್ದು. ಹೀಗೆ ಇದರಲ್ಲಿ ನಮಗೆ ಸ್ವಲ್ಪ ವಿರುದ್ಧವನ್ನು ಕಾಣಬಹುದು. ಆದರೆ ಭಗವಂತನಿಗೆ ಸರ್ವತಾ ಯಾವತ್ತೂ ಕೂಡ ಒಬ್ಬಳೇ ಪತ್ನಿ, ಅದು ಲಕ್ಷ್ಮೀದೇವಿ ಮಾತ್ರ ಹೊರತು ಸಾವಿರಾರು ಪತ್ನಿ ನಾವು ಯಾವುದೇ ಕಾರಣಕ್ಕೂ ಚಿಂತನೆ ಮಾಡಬೇಕು ವಿಚಾರವನ್ನು ನಾವಿಲ್ಲಿ ಚಿಂತನೆ ಮಾಡ್ತಾ ಹೀಗೆ ರಾಮದೇವರ ರಾಮಾವತಾರಕ್ಕೂ ಕೃಷ್ಣಾವತಾರಕ್ಕೂ ತುಂಬ ಸಾಮ್ಯವನ್ನು ನಾವು ನೋಡ್ತಾ ಹೋಗಬಹುದು. ಹೀಗೆ ಅಂತಹ ಸಾಮ್ಯತೆ ನಾವು ಮುಂದೆ ಕೂಡ ನಾವು ನೋಡೋಣ ಅಂತ ಹೇಳ್ತಾ ಕೃಷ್ಣಾರ್ಪಣ ಮಸ್ತು.